ಡಿಸ್ಕ್ ಅಂತ ಇರ್ತೈತಿ ಇಲ್ಲಿ.
ಹ್ಮ್
ಹ್ಮ್ ಇದು ಸೊಂಟದ್ದಿದು, ಇದ್ ಮೇಲೆ ಕುತ್ತಿಗೆದು, ಇದು ಬೆನ್ನಿಂದ ಹುರಿ.
ಹ್ಮ್ ಹ್ಮ್ ಹ್ಮ್
ಇದು ಮೂವತ್ತ್ ಮೂರು ಎಲುಬುಗಳು ಇರ್ತಾವ.
ಹ್ಮ್
ಮೂವತ್ತ್ ಮೂರು ಎಲುಬುಗಳು ನಡಬರ್ಕನು ಒಂದೊಂದು ಡಿಸ್ಕ್ ಅಂತ ಇರ್ತದ. ಸೊ ಅದು ಏನಾಗತ್ತ, ವಯಸ್ಸಾದಂಗ ಆದಂಗ ಅಥವಾ ವಜ್ಜೆ ತೂಕ ಎತ್- ಎತ್ತಿದಾಗ, ಹಾ ಮತ್ತೆ ಎಲ್ಲರ ಬಿದ್ದಾಗ ಅಥವಾ ಗಾಡಿ ಬಾಡ ಹೊಳ್ದಾಗ, ಹಾ ಹೊಲದಾಗ ಮಲಮನಿ ಕೆಲಸ ವಜ್ಜಿ ಗಿಜ್ಜಿ ಎತ್ತಿರ್ತಾರ, ಕುಂತ್ ಕುಂತ ಕಂಟಿನ್ಯೂಸ್ ರೊಟ್ಟಿ ಮಾಡ್ತಿರ್ತಾರ.
ಹ್ಮ್ ಹ್ಮ್
ಸೊ ನೂರೆಂಟು ಕಾರಣಗಳು ಇರ್ತಾವ ಇದಕ್ಕ.
ಹಾ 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 ಹಾ
ಸೊ ನೂರೆಂಟು ಕಾರಣಗಳಿರ್ತಾವು. ಈಗ ಅವ್ರಿಗೆ ಏನಾಗ್ಬಿಟ್ಟೈತಿ, ಮೂರ್ ಕಡೆ ಬಹಳ ಸರ್ದೈತದು.
ಹ್ಮ್
ಒಂದು L two L three L three L four, hmm L four L five, hmm ಆಮೇಲೆ ಒಂದ್ ಎಲುಬು ಮುಂದೆ ಸರ್ದತ್ತದು, ಲಿಸ್ಥೆಸಿಸ್ ಅಂತ ಹೇಳ್ತಾರ ಅದಕ್ಕೆ, ಎಂಟೀರಿಯರ್ ಲಿಸ್ಥೆಸಿಸ್ ಅಂತ ಹೇಳ್ತಾರ.
ಹ್ಮ್ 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 ಹ್ಮ್
ಇದ್ ಏನ್ ಡಿಸ್ಕ್ ಇರ್ತದಲ್ಲ, ಇವು ನರಗಳ ಮೇಲೆ ಇದು ಬಂದ್ ಹೆಚ್ಚಿಗೆ ಬಿಡ್ತೈತಿ, ಇದು ಹೆಚ್ಚಿಗೆ ಬಿಡ್ತೈತಿ.
ಹ್ಮ್ ಹ್ಮ್ ಹಾ ಹೆಚ್ಚಿ ಬಿಟ್ಟ.
ಇವು ಡಿಸ್ಕ್ ಹಿಂದ್ ಸರಿಯಾನ ನರಕ್ ಹೆಚ್ಚಿಗೆ ಬಿಡ್ತೈತಿ.
ಹ್ಮ್ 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 ಅದೇ ಹೇಳ್ಯಾರ, ನರ ಹೆಚ್ಚಿಗದ ಚವಟೆಗಾತ.
ಈಗ ನಿಮ್ ಕುತ್ತಿಗೆ ಹೆಚ್ಚಿದ್ರೆ ಹೆಂಗಾಗತ್ತ? ಕುತ್ತಿಗೆ ಹಾ ಕುತ್ತಿಗೆ ಹೆಚ್ಚಿಗಿದ್ರ ಬ್ಲಡ್ ಸರ್ಕ್ಯುಲೇಷನ್ ಆಗಂಗಿಲ್ಲ.
ಹ್ಮ್ ಹ್ಮ್
ಕುತ್ತಿಗೆ ಹೆಚ್ಚಿಗೆ ನೀರ್ ಕುಡಿದ್ರೆ ಕುಡಿತೀರಿ ನೀವು?
ಹಾ ಹಾ.
ಮತ್ತೆ ಇಲ್ಲಿ ಹೆಚ್ಚಿಗಿದ ಬಳಕ ಬ್ಲಡ್ ರಕ್ತ ಆಡಂಗಿಲ್ಲ ಅಲ್ಲೇ.
ರಗತ. ಹ್ಮ್
ಆಡಂಗಿಲ್ರಿ.
ರಕ್ತ ಆಡ್ಲಿಕ್ಕಪ್ಪ ಅಂತಂದ್ರ ಅದು ನರ ಏನಾಗತ್ತೆ, ವೀಕ್ನೆಸ್ ಸುಂದಾಗ್ಬಿಡ್ತೈತಿ. ಮೊದ್ಲ ನಿಮ್ ಶುಗರ್ ಬೇರೆ, ಹೈ ಶುಗರ್, ಐದ್ನೂರ್ ಮೇಲೆ ಶುಗರ್ ಐತವ್ರು.
ಹ್ಮ್ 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 ಹ್ಮ್
ಮೊದ್ಲ ಶುಗರ್ ಮೈಯಾಗಿತ್ತಪ್ಪ ಅಂದ್ರೆ ಇನ್ನಷ್ಟು ನರ ಅದು ಹಾಳ್ ಮಾಡ್ತೈತಿ, ಹಾಳ್ಗಿಡ್ತೈತಿ ಅದು ನರ.
ಹೌದೌದು. ಹ್ಮ್ ಹ್ಮ್
ಸೊ ಅದಕ್ಕ ಇದು ಆಪರೇಷನ್ ಏನ್ ಮಾಡ್ತಾರ, ಒಂದ್ ಕಡೆ ಆಪರೇಷನ್ ಮಾಡ್ತಾರ.
ಹ್ಮ್
ಬಟ್ ಆಪರೇಷನ್ ಅದು ಎಷ್ಟು ಮಟ್ಟಿಗೆ ಸಕ್ಸಸ್ ಫುಲ್ ಆಗುತ್ತೋ ಗೊತ್ತಿಲ್ಲ. ಬಟ್ ನಾವ್ ಇಲ್ಲಿ ಏನ್ ಮಾಡ್ತೀವಿ, ಸ್ಕೆಲೆಟಲ್ ಥೆರಪಿ ಅಂತ ಮಾಡ್ತೀವಿ. ಸೊ ಇಲ್ಲಿ ಇವುಗಳನ್ನ ಏನ್ ಡಿಸ್ಕ್ ಉಬ್ಬಿರ್ತಾವಲ್ಲ, ಅವು ಜಗ್ಗಿರ್ತಾವಲ್ಲ, ಹಿಂದ್ ಇರ್ತಾವಲ್ಲ, ಅದನ್ನ ಜಗ್ಗಿ ಅದನ್ನ ಬಿಡಿಸ್ತೀವಿ. ಅದನ್ನ ಈ ನರದ ಮೇಲೆ ಆಗ್ತಕ್ಕಂತ ಒತ್ತಡವನ್ನ ರಿಲೀಸ್ ಮಾಡಿಸ್ತೀವಿ.
ಹ್ಮ್
ಹ್ಮ್ ಒತ್ತಡವನ್ನ ಇಲ್ಲ ಇಲ್ಲ, ಅದಕ್ಕ ಬೆಲ್ಟು ರೂಪ್ಸ್ ಎಲ್ಲ ಇರ್ತಾವಮ್ಮ ಅವಕ್ಕ.
ಹೆಂಗ್ ತಿಕ್ಕಿ ಏನ್ರಿ?
ವಜ್ಜೆ ಆಗ್ತಿರ್ಬೇಕು.
ಹ್ಮ್
ಹ್ಮ್ ವಜೆ ರಜೆ ಅಂತಲ್ಲ, ಅವ್ ಆರಾಮ್ ಮಕ್ಕೊಂಡಾಗ ಗೊತ್ತಾಗತ್ತೆ ನಿಮಗ, ಏನು ನಿಮ್ಗೆ ನೋವು ಆಗಲ್ಲ, ಏನಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ರ ಇದು ನಿರಂತರವಾಗಿ ನೀವು ಕಂಟಿನ್ಯೂ ಸ್ವಲ್ಪ ಕರೆಕ್ಟ್ ನಾವು ಹೇಳ್ದಂಗ ಫಾಲೋ ಅಪ್ ಬೇಕು ಇದಕ್ಕೆ. ನೀವು ಸ್ವಲ್ಪ ದಿವ್ಸ ಬಂದು ಆಮೇಲೆ ಬಿಡ್ತೀನಿ ಅಂದ್ರೆ ಆಗಲ್ಲ.
ಹ್ಮ್
ಕಮ್ ಟು ಕಮ್ ಮೂರ್ ಸಿಟ್ಟಿಂಗ್ ನೀವು ಇಲ್ಲಿ ಬರ್ಬೇಕಾಗತ್ತೆ. ಹ್ಮ್ ಸೊ ಇದು ಡಿಸ್ಕ್ ಬಲ್ಜ್ ಆಗಿದ್ರಿಂದ ನರದ ಮೇಲೆ ಒತ್ತಡ ಆಗಿ ಪೂರಾ ಏಕ ಎಡಕ್ ಒತ್ತಪ್ಪ ಅಂದ್ರೆ ಎಡಕ್ ಹರಿತೈತಿ, ಬಲಕ್ ಒತ್ತಪ್ಪ ಅಂದ್ರೆ ಬಲಕ್ ಹರಿತದ.
ಹ್ಮ್
ಈಗ ಅವ್ರಿಗೆ ಬರೋಕ್ ಪೂರಾ ಬಲಕ್ ಒತ್ತೈತಿ, ಪೂರಾ ಹಿಂಗ ವಂಕ್ ಮಾಡಿ ಅಡ್ಡಾಡ್ತಾರ ಅವ್ರು.
ಹ್ಮ್ ಹ್ಮ್ ಹ್ಮ್
ಪೂರಾ ಏಕ ಕಾಲ್ ಹರಿತೈತಿ. ಸ್ವಲ್ಪ ಅಡ್ಡಾಡನ ಕುಂತ್ಕೋಬೇಕು ಅನ್ಸತ್ ನಿಮಗ, ಹೌದಲ್ಲ?
ಹ್ಮ್ ಹಾ ಕುತ್ಕೋಬೇಕು, ಹ್ಞೂ ರೀ.
ಹಾ, ಕಾಲ್ ಜೂಮ್ ಹಿಡಿತಾವ್.
ಆಯ್ತಾ, ಜುಮ್ ಆತಾವ್ರಿ ಕಾಲ್.
ಸ್ವಲ್ಪ ನಿಂತ್ಕೊಳ್ಳೆ ಬೇಡಪ್ಪ ಸಾಕ್ ಕೊಡ್ಬೇಕು ಅನ್ಸತ್.
ಹ್ಮ್
ಸ್ವಲ್ಪ ಮೆಟ್ಲ ಇರ್ದ್ಕೊಳ್ಳೆ ಸಾಕಪ್ಪ ಆಗಲ್ಲ ಅಂತ ಅನ್ಸತ್.
ಹ್ಮ್ ಹ್ಮ್
ಹ್ಞೂ ರೀ.
ಸೊ ಈ ತರ ಎಲ್ಲಾ ಇದಾಗುತ್ತದ. ಹ್ಮ್
ಹ್ಮ್ ಏನಾಗ ರೈಲ್ವೆದು ಇದು ಏರಿ ಬರೋಳಾಗ ಹೈರಾಣ ಆಯ್ತು.
ಹಾ ಅದ ಅಡ್ಡಾಡಕ್ ಆಗಂಗಿಲ್ಲ, ಒಂದ್ ನೂರ್ ಮೀಟರ್ ಅಡ್ಡಾಡಕ್ ಆಗಂಗಿಲ್ಲ, ಒಂದ್ ಎರಡ್ ನಿಮಿಷ ನಿಂತ್ಕೊಳಕ್ ಆಗಂಗಿಲ್ಲ.
ಹ್ಮ್ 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 ಮತ್ತ ಗಾಡಿ ಮೇಲೆ ಸುದ್ದ ಕೋಲಕ್ ಬರ.
ಮಕ್ಕೊಂಡ್ರುನು ನಿಮಗ ನುಸ್ತದ, ಕಂಟಿನ್ಯೂ ನುಸ್ತದ.
ನುಸ್ತದ್ರಿ. ಹಾ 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 ನೋಸ್ತದ ನೋಸ್ತದ್ರಿ.
ಯಾಕಂದ್ರ ಅದು ಒತ್ತಿರ್ತದ, ಅದು ಕಂಟಿನ್ಯೂಸ್ ಪ್ರೆಷರ್. ಹ್ಮ್ ಸೊ ಅದಕ್ಕ ಅದು ಡಿಸ್ಕ್ ಬಲ್ಜು ಮತ್ತೆ ಒಂದ್ ಕಡೆ ಆಗಿದ್ರ ನಾವ್ ಏನ್ ಮಾಡುದು, ಮೂರ್ ಕಡೆ ಆಗ್ಯಾವ ಅವ್ರದ್ದು ಮೇನ್.
ಹ್ಮ್
ಕುತ್ತಿಗ್ಯಾಗು ಆಗ್ಯಾವ, ಸ್ವಲ್ಪ ಅದಾವ ನಡಿತೈತಿ. ಬಟ್ ಇದು ಮೇನ್ ಇರ್ಲಿ ಆಗಿದ್ರ ಸಂಬಂಧ ಏನಾಗತ್ತ, ಅದು ನಿಮಗ ಕಂಟಿನ್ಯೂ ನೋವು ಹಾಕೋತ್ ಬರ್ತೈತಿ.
ಹ್ಮ್
ಅಲ್ಲಿ ಅವ್ರ ಆಪರೇಷನ್ ಏನ್ ಮಾಡ್ತಾರ, ಇದು ಡಿಸ್ಕ್ ಏನ್ ಹೊರಗ್ ಬಂದಿರ್ತದಲ್ಲ ಅದನ್ನ ಕಟ್ ಮಾಡ್ಬಿಡ್ತಾರ. ಅದನ್ನ ಅವ್ರ ಹೊರಗ್ ಬಂದಿದ್ದು ಒಳಗ್ ಹೊತ್ತು ರಿಲೀಸ್ ಆಗ್ಬಿಡುತ್ತೆ.
ಹ್ಮ್ ಹ್ಮ್
ಬಟ್ ಏನು ತಾಗಿನ ಪೂರ್ತಿಯಾಗಿ ನಿಮಗೆ ಇದು ಆಗ್ಬೋದು, ಕಡಿಮೆ ಆಗ್ಬೋದು. ಬಟ್ ಮ್ಯಾಗಿಂದು ಡಿಸ್ಕ್ ಸ್ವಲ್ಪ ದಿವ್ಸ ಬಿಟ್ಕೊಂಡು ಇನ್ನೊಂದ್ ಡಿಸ್ಕ್ ಅದು ಸರಿಬಹುದು.
ಹ್ಮ್ ಹ್ಮ್.
ಹೌದಲ್ಲ? ಈಗ ಒಂದ್ ಡಿಸ್ಕ್ ತೆಗಿತಾರ, ಮೂರ್ ಕಡೆ ಆಗೈತೆ ಅವ್ರಿಗೆ, ನಾಳೆ ಇನ್ನೊಂದ್ ಆಗ್ಬೋದಲ್ಲ, ಮತ್ತ ಅವಾಗ ಆಪರೇಷನ್ ಅಂತ ಹೇಳ್ಬೇಕಾಗತ್ತೆ.
ಹ್ಮ್ ಹ್ಮ್
ಸೊ ಬರೇ ಬರೇ ಆಪರೇಷನ್ ಮಾಡೋಕ್ಕಿಂತನೂ ನೀವು ನ್ಯಾಚುರಲ್ ವೇದಿಂದ ಹೋದ್ರಪ್ಪ ಅಂತಂದ್ರ ನಿಮಗೆ ಪೂರ್ತಿ ಇಡೀ ನಿಮ್ ಬೆನ್ನು ಹುರಿ ನೇಟ್ ಆಗತ್ತೆ, ಸೀದಾ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಹಾ, ಡಿಸ್ಕ್ ಏನ್ ಬರ್ತದ ಕರೆಕ್ಟ್ ಆಗಿ ತನ್ನ ತಾನಕ್ ಸ್ಥಾನಕ್ಕ ಅದು ಕುತ್ಕೋತಾವ, ನರಗಳಿಗೂ ತಾಕತ್ ಸಿಗುತ್ತೆ.
ಹ್ಮ್
ಹ್ಮ್ ಸೊ ಈ ತರ ಇಲ್ಲಿ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಇದ್ರ ಜೊತೆಗೆ ಸ್ಕೆಲೆಟಲ್ ಥೆರಪಿ ಅಂತ ಹೇಳ್ತೀವಿ. ರೋಪ್ಸ್ ಬೆಲ್ಟ್ಸ್ ಯೂಸ್ ಮಾಡ್ಕೊಂಡು ಇವೇನ್ ಪ್ರೆಷರ್ ಐತಲ್ಲ, ಈ ನರದ ಮೇಲೆ ಪ್ರೆಷರ್ ಆಗ್ತಕ್ಕಂಥ ಒತ್ತಡವನ್ನು ರಿಲೀಸ್ ಮಾಡ್ತೀವಿ.
ಹ್ಮ್.
ಅದಾದ್ಮೇಲೆ ಸೆಕೆಂಡ್ ಸಿಟ್ಟಿಂಗ್ ಅಂತ ಹೇಳ್ತೀವಿ. ಸೆಕೆಂಡ್ ಸಿಟ್ಟಿಂಗ್ ಅಂತಂದ್ರೆ ಇವೆಲ್ಲ ಪಂಚಕರ್ಮಗಳನ್ನ ನಾವು ಕೊಡ್ತೀವಿ. ಆಯುರ್ವೇದ ಪಂಚಕರ್ಮ, ಬಸ್ತಿ ಕರ್ಮ ಹಿಂಗೆಲ್ಲ ಇರ್ತಾವ.
ಎಷ್ಟ್ ದಿನ ಎಷ್ಟ್ ದಿನ ಪಟ್.
ಮರ್ಮ ಚಿಕಿತ್ಸಾ ಅಂತ ಇರ್ತೈತಿ, ಅಗ್ನಿಕರ್ಮ ಅಂತ ಇರ್ತೈತಿ.